ವಿದ್ಯಾರ್ಥಿಗಳ ಎಂಟನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ ಒಂಬತ್ತು ಕ್ಷೇತ್ರ ಗಣಿತ ಅನ್ನೋ ಪಾಠದ ಅಭ್ಯಾಸ ಒಂಬತ್ತು ಪಾಯಿಂಟ್ ಒಂದರ ಲೆಕ್ಕಗಳನ್ನು ಬಿಡಿಸೋಣ. ಮೊದಲನೇ ಲೆಕ್ಕ, ಒಂದು ಮೇಜಿನ ಮೇಲ್ಭಾಗ ಒಂದು ತ್ರಾಪಿಜ್ಯದ ಆಕಾರದಲ್ಲಿದೆ. ಅದರ ಸಮಾಂತರ ಬಾಹುಗಳ ಉದ್ದ ಒಂದು ಮೀಟ್ರು ಮತ್ತು ಒಂದು ಪಾಯಿಂಟ್ ಎರಡು ಮೀಟ್ರು ಹಾಗೂ ಅವುಗಳ ನಡುವಿನ ಲಂಬ ದೂರ ಸೊನ್ನೆ ಪಾಯಿಂಟ್ ಎಂಟು ಮೀಟ್ರ್ ಇದ್ದರೆ ಆ ತ್ರಾಪಿಜ್ಯದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಫಸ್ಟ್ ಏನು ಕೊಟ್ಟಿದ್ದಾರೆ, ಸಮಾಂತರ ಬಾಹುಗಳ ಉದ್ದ ಕೊಟ್ಟಿದ್ದಾರೆ, ಅದನ್ನು ಎ ಅಂತ ತೆಗೆದುಕೊಳ್ಳೋಣ. ನಂತರ ಇದನ್ನು ಒಂದು ಪಾಯಿಂಟ್ ಎರಡು ಬಿ ಅಂತ ತೆಗೆದುಕೊಳ್ಳೋಣ. ಆಮೇಲೆ ಲಂಬ ದೂರ ಇದು ಎಚ್ ಅಂತ, ಹೈಟ್ ಎಚ್ ಅಂತ ಬರ್ಕೊಂಬಿಡೋಣ. ಲಂಬ ದೂರ ಎಚ್ ಸೊನ್ನೆ ಪಾಯಿಂಟ್ ಎಂಟು ಅಂತ ಬರ್ಕೊಂಡಿದ್ದೀನಿ. ಈಗ ನಾವೇನು ಮಾಡೋಣ ಅಂತಂದರೆ, ಈ ಮೇಜಿನ ಮೇಲ್ಭಾಗ ಏನಿದೆ ತ್ರಾಪಿಜ್ಯದ ಶೇಪ್ ಇದೆ, ಸೊ ಇದರ ವಿಸ್ತೀರ್ಣವನ್ನು ಕಂಡುಹಿಡ್ಬಿಡೋಣ ಕಂಡುಹಿಡಿಯೋಣ. ಸೊ ನಮಗೆ ಗೊತ್ತಿದೆ ತ್ರಾಪಿಜ್ಯದ ವಿಸ್ತೀರ್ಣ ಏನು, ತ್ರಾಪಿಜ್ಯದ ವಿಸ್ತೀರ್ಣ ಅರ್ಧ into A plus B into H ಅಂತ. ನೋಡಿ, ಮೇಜಿನ ಮೇಲ್ಭಾಗದ ವಿಸ್ತೀರ್ಣ ಯಾವುದಕ್ಕೆ ಸಮನಾಗಿದೆ, ತ್ರಾಪಿಜ್ಯದ ವಿಸ್ತೀರ್ಣಕ್ಕೆ ಸಮನಾಗಿದೆ. ಅದನ್ನು ಬರ್ಕೊಳ್ತೀನಿ. ಈಗ ತ್ರಾಪಿಜ್ಯದ ವಿಸ್ತೀರ್ಣ ಏನು, ಅರ್ಧ into A plus B into H ಅಂತ. ಈಗ ಅರ್ಧ ಎ ಅಂತಂದ್ರೆ ಏನು ಒಂದು, ಪ್ಲಸ್ ಬಿ ಅಂತಂದ್ರೆ ಏನು ಒಂದು ಪಾಯಿಂಟ್ ಎರಡು ಇಂಟು ಎಚ್ ಅಂತಂದರೆ ಸೊನ್ನೆ ಪಾಯಿಂಟ್ ಎಂಟು ಅಂತ. ಸೊ ಇದನ್ನು ನಾವು ಮಾಡ್ತಾ ಹೋಗೋಣ. ಈಗ ಒಂದು ಬೈ ಎರಡು, ಇದು ಒಂದಕ್ಕೆ ಒಂದು ಪಾಯಿಂಟ್ ಎರಡು ಕೂಡಿದ್ರೆ ಎರಡು ಪಾಯಿಂಟ್ ಎರಡು ಆಗತ್ತೆ, ಇಂಟು ಸೊನ್ನೆ ಪಾಯಿಂಟ್ ಎಂಟು. ಸೊ ಈ ಕಡೆ ಮಾಡೋಣ. ಸೊ ನೋಡಿ, ಎರಡರಿಂದ ಎರಡು ಪಾಯಿಂಟ್ ಎರಡನ್ನು ಭಾಗಿಸೋಣ, ಅಲ್ಲಿಗೆ ಒಂದು ಪಾಯಿಂಟ್ ಒಂದು ಬರುತ್ತೆ ಇಂಟು ಸೊನ್ನೆ ಪಾಯಿಂಟ್ ಎಂಟು. ಈಗ ನೋಡಿ, ಹನ್ನೊಂದು ಎಂಟ್ಲೆ ಎಂಬತ್ತೆಂಟು, ಪಾಯಿಂಟ್ ಎರಡು ಸಂಖ್ಯೆ ಆದಮೇಲೆ ಇದೆ, ಎರಡು ಸಂಖ್ಯೆ ಆದಮೇಲೆ ಇಟ್ಟರೆ ಅಲ್ಲಿ ಪಾಯಿಂಟ್ ಎಂಟು ಎಂಟು ಅಥವಾ ಸೊನ್ನೆ ಪಾಯಿಂಟ್ ಎಂಟು ಎಂಟು ಮೀಟ್ರ್ ಸ್ಕ್ವಯರ್. ಸೊ ಅಲ್ಲಿಗೆ ಹಾಗಾದರೆ ಈ ಮೇಜಿನ ಮೇಲ್ಭಾಗದ ವಿಸ್ತೀರ್ಣ ಏನು, ಸೊನ್ನೆ ಪಾಯಿಂಟ್ ಎಂಟು ಎಂಟು ಮೀಟ್ರ್ ಸ್ಕ್ವೇರ್. ಅದನ್ನು ಬರೆದ್ಬಿಟ್ರೆ ವಾಕ್ಯದಲ್ಲಿ ಮುಗಿಯುತ್ತೆ. ಸೊನ್ನೆ ಪಾಯಿಂಟ್ ಎಂಟು ಎಂಟು ಮೀಟ್ರ್ ಸ್ಕ್ವೇರ್. ಎರಡನೇ ಲೆಕ್ಕ, ಒಂದು ತ್ರಾಪಿಜ್ಯದ ವಿಸ್ತೀರ್ಣ ಮೂವತ್ತ್ನಾಲ್ಕು ಚದರ ಸೆಂಟಿಮೀಟರ್ ಮತ್ತು ಅದರ ಸಮಾಂತರ ಬಾಹುಗಳಲ್ಲಿ ಒಂದು ಒಂದರ ಉದ್ದ ಹತ್ತು ಸೆಂಟಿಮೀಟರ್ ಹಾಗೂ ಎತ್ತರ ನಾಲ್ಕು ಸೆಂಟಿಮೀಟರ್. ಹಾಗಾದರೆ ಎರಡನೇ ಸಮಾಂತರ ಬಾಹುವಿನ ಉದ್ದವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಈಗ ಸಮಾಂತರ ಬಾಹುಗಳಲ್ಲಿ ಒಂದು ಬಾಹು ಕೊಟ್ಟಿದ್ದಾರೆ, ಯಾವುದು ಅದನ್ನು ಎ ಅಂತ ಕರೆಯೋಣ. ನಂತರ ಎಚ್, ಎಚ್ ಅಂದರೆ ಎತ್ತರ, ಹೆಚ್ ಅಂತ ಕರೆಯೋಣ. ಇನ್ನು ವಿಸ್ತೀರ್ಣ ಕೊಟ್ಬಿಟ್ಟಿದ್ದಾರೆ, ವಿಸ್ತೀರ್ಣ ಮೂವತ್ತ್ನಾಲ್ಕು ಚದರ ಸೆಂಟಿಮೀಟರ್, ಅದನ್ನು ಬರ್ಕೊಳ್ತೀನಿ ನಾನು. ಈಗ ತ್ರಾಪಿಜ್ಯದ ವಿಸ್ತೀರ್ಣವನ್ನು ಕೊಟ್ಟಿದ್ದಾರೆ, ಎಷ್ಟಂತೆ, ಮೂವತ್ತ್ನಾಲ್ಕು ಚದರ ಸೆಂಟಿಮೀಟರ್ ಅಂತೆ, ಚದರ ಸೆಂಟಿಮೀಟರ್. ಸೊ ಹಾಗಾದರೆ ಇನ್ನೊಂದು ಬಾಹುವನ್ನು ಕಂಡುಹಿಡಿಬೇಕು, ಅದನ್ನು ಬಿ ಅಂತ ಕಡಿ ಕಂಡುಹಿಡಿಯ ಅದನ್ನು ಬಿ ಅಂತ ಕರೆಯೋಣ. ಅದು ನಮಗೆ ಗೊತ್ತಿಲ್ಲ, ಅದು ಕ್ವಶನ್ ಮಾರ್ಕ್ ಅಂತ. ಈಗ ತ್ರಾಪಿಜ್ಯದ ವಿಸ್ತೀರ್ಣದ ಸೂತ್ರ ಬರ್ಕೊಳ್ಳೋಣ. ತ್ರಾಪಿಜ್ಯದ ವಿಸ್ತೀರ್ಣದ ಸೂತ್ರ ಏನು, ಅರ್ಧ ಇಂಟು A plus B into H ಅಂತ. ಈಗ ತ್ರಾಪಿಜ್ಯದ ವಿಸ್ತೀರ್ಣ ಆಲ್ರೆಡಿ ಗೊತ್ತಿದೆ ನಿಮಗೆ, ಎಷ್ಟು? ಮೂವತ್ತ್ನಾಲ್ಕು ಚದರ ಸೆಂಟಿಮೀಟರ್. ಅದನ್ನು ಬರ್ಕೊಳ್ಳೋಣ. ಇಂಟು is equal to ಅರ್ಧ ಇಂಟು ಎ ಅಂತಂದರೆ ಗೊತ್ತಿದೆ ನಿಮಗೆ ಎಷ್ಟು? ಹತ್ತು ಸೆಂಟಿಮೀಟ್ರ್. ಬಿ ಅಂದರೆ ಗೊತ್ತಿಲ್ಲ, ಅದನ್ನು ಕಂಡುಹಿಡಿಬೇಕು, ಅದನ್ನು ಹಂಗೆ ಇಟ್ಕೊಳ್ಳೋಣ. ಇಂಟು ಎಚ್ ಅಂದರೆ ನಾಲ್ಕು ಸೆಂಟಿಮೀಟ್ರು. ಸೊ ಈಗ ನೋಡಿ ಏನು ಕ್ರಿಯೆ ಇದೆ ಅದನ್ನು ಮಾಡೋಣ. ಇಲ್ಲಿ ನೋಡ್ರಿ, ಎರಡೊಂದಲೇ ಎರಡು ಎರಡಲೇ, ಅಲ್ಲಿಗೆ ಮೂವತ್ತ್ನಾಲ್ಕು is equal to ಹತ್ತು ಪ್ಲಸ್ ಬಿ ಇಂಟು ಎರಡು. ಸೊ ಈ ಎರಡನ್ನೂ ಅಷ್ಟೇ ಓರೆ ಗುಣಾಕಾರ ಮಾಡೋಣ. ಸೊ ಅಲ್ಲಿಗೆ ಏನಾಯಿತು? ಮೂವತ್ತ್ನಾಲ್ಕು ಬೈ ಎರಡಾಗುತ್ತೆ. ಈಗ ಹತ್ತು ಪ್ಲಸ್ ಬಿ ಈ ಕಡೆ ಮಾಡೋಣ. ಈಗ ಹತ್ತು plus B is equal to ಈ ಎರಡರಿಂದ ಮೂವತ್ತ್ನಾಲ್ಕನ್ನು ಭಾಗಿಸಿದ್ರೆ ಹದಿನೇಳು ಬರುತ್ತೆ. ಎರಡು ಹದಿನೇಳಲೆ ಅಥವಾ ಹದಿನೇಳು ಎರಡಲೇ ಮೂವತ್ತ್ನಾಲ್ಕು. ಈಗ ನನಗೆ ಬಿ ಬೆಲೆ ಬೇಕು, ಹಾಗಾಗಿ ಎ ಅಂದರೆ ಹತ್ತನ್ನು is equal ಟುನಿಂದ ಆ ಕಡೆ ಕಳಿಸ್ಕೊಳ್ಳೋಣ. ಆಗ ಬಿ is equal to ಹದಿನೇಳು ಮೈನಸ್ ಹತ್ತು, ಆಗ ಬಿ is equal to ಹದಿನೇಳರಲ್ಲಿ ಹತ್ತು ಹೋದರೆ ಏಳು. ಇದೇನಿದು? ಸೆಂಟಿಮೀಟರ್. ಬಿ ಅಂತಂದ್ರೇನು? ತ್ರಾಪಿಜ್ಯದ ಇನ್ನೊಂದು ಸಮಾಂತರ ಬಾಹುವಿನ ಉದ್ದ ಎಷ್ಟದು? ಏಳು ಸೆಂಟಿಮೀಟರ್. ಸೊ ಅಲ್ಲಿಗೆ ನಮಗೆ ಬೇಕಾದಂಥ ಉತ್ತರ ಬಿ ಏಳು ಸೆಂಟಿಮೀಟರ್. ಬಾಹುವಿನ ಉದ್ದ ಬಿ is equal to ಏಳು ಸೆಂಟಿಮೀಟರ್. ಸೊ ಇಲ್ಲಿಗೆ ಈ ಲೆಕ್ಕ ಮುಗಿಯುತ್ತೆ. ಮೂರನೇ ಲೆಕ್ಕ, ತ್ರಾಪಿಜ್ಯಾಕಾರದಲ್ಲಿರುವ ಎ ಬಿ ಸಿ ಡಿ ಎಂಬ ಮೈದಾನವೊಂದಕ್ಕೆ ಹಾಕಿದ ಬೇಲಿಯ ಉದ್ದ ನೂರ ಇಪ್ಪತ್ತು ಮೀಟ್ರು, ಅದರಲ್ಲಿ ಬಿ ಸಿ ನಲವತ್ತೆಂಟು ಮೀಟ್ರು, ಸಿ ಡಿ ಹದಿನೇಳು ಮೀಟ್ರು ಮತ್ತು ಎ ಡಿ ನಲವತ್ತು ಮೀಟ್ರ್ ಆಗಿದ್ದರೆ ಈ ಮೈದಾನದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಎ ಬಿ ಬಾಹು ಸಮಾಂತರ ಬಾಹುಗಳಾದಂಥ ಎ ಡಿ ಮತ್ತು ಬಿ ಸಿಗೆ ಲಂಬವಾಗಿದೆ ಅಂತ. ಈಗ ಫಸ್ಟ್ ಏನೇನು ಕೊಟ್ಟಿದ್ದಾರೆ ಬರ್ಕೊಂಬಿಡೋಣ. ಇದು ಬಿ ಸಿ ಎಷ್ಟಿದೆ? ಬಿ ಸಿ ಅಲ್ಲಿ ಬರ್ಕೊಳ್ಳೋಣ ನಲವತ್ತೆಂಟು ಮೀಟ್ರು. ನೆಕ್ಸ್ಟ್ ಸಿ ಡಿ ಅಥವಾ ಡಿ ಸಿ ಎಷ್ಟು? ಹದಿನೇಳು ಮೀಟ್ರು. ನೆಕ್ಸ್ಟ್ ಎ ಡಿ ಅದು ಕೊಟ್ಟಿದ್ದಾರೆ ನಲವತ್ತು ಮೀಟ್ರು. ನೋಡಿ, ಈಗ ಇದನ್ನು ನಾವೇನು ಮಾಡೋಣ ಅಂತಂದರೆ ಇದನ್ನು ಇನ್ನೊಂದ್ಸರಿ ಬರ್ಕೊಂಡು ಇಲ್ಲಿ ನೋಡ್ರಿ, ತ್ರಾಪಿಜ್ಯಾಕಾರದಲ್ಲಿರ್ತಕ್ಕಂಥ ಮೈದಾನಕ್ಕೆ ಹಾಕಿದ ಬೇಲಿಯ ಉದ್ದ ನೂರ ಇಪ್ಪತ್ತು ಮೀಟ್ರ್ ಅಂತಿದೆ. ಅಂದರೆ ಸುತ್ತಳತೆ ಇದು ಯಾವ್ದ್ರದ್ದು? ತ್ರಾಪಿಜ್ಯದ ಸುತ್ತಳತೆ ಕೊಟ್ಟಿದ್ದಾರೆ. ಈಗ ಫಸ್ಟ್ ನಾವೇನು ಮಾಡಬೇಕು? ಎ ಬಿ ಎಷ್ಟಿದೆ ಕಂಡುಹಿಡ್ಕೋಬೇಕು. ಯಾಕೆ ಅಂತಂದರೆ ಇದು ಲಂಬ, ಯಾವುದು? ಎ ಬಿ ಅನ್ನೋದು ಸಮಾಂತರ ಬಾಹುಗಳಾದಂಥ ಎ ಡಿ ಮತ್ತು ಬಿ ಸಿಗೆ ಲಂಬವಾಗಿದೆ. ಸೊ ಇದು ಎಚ್ ಆಗಿರುತ್ತೆ. ಸೊ ಅದನ್ನು ಫಸ್ಟ್ ಕಂಡುಹಿಡ್ಕೊಳ್ಳೋಣ. ಈಗ ಬರ್ಕೊಳ್ತೀನಿ. ಈಗ ನೋಡಿ, ತ್ರಾಪಿಜ್ಯದ ಸುತ್ತಳತೆ ನೂರ ಇಪ್ಪತ್ತು ಮೀಟ್ರು. ಈಗ B C, C D, A D ಗೊತ್ತಿದೆ ನಮಗೀಗ ಎ ಬಿ ಬೇಕು. ಈಗ ಫಸ್ಟು ನಾವು ತ್ರಾಪಿಜ್ಯದ ಸುತ್ತಳತೆ ತ್ರಾಪಿಜ್ಯದ ಸುತ್ತಳತೆ ಏನು? ನಾಲ್ಕು ಬಾಹುಗಳನ್ನು ಕೂಡಬೇಕು. ಯಾವ್ಯಾವ ನಾಲ್ಕು ಬಾಹು ಅಂದರೆ ಮೊದಲನೇದು ಎ ಬಿ, ಆಮೇಲೆ ಬಿ ಸಿ, ಆಮೇಲೆ ಸಿ ಡಿ, ಆಮೇಲೆ ಎ ಡಿ, ಈ ನಾಲ್ಕು ಬಾಹುಗಳನ್ನು ಕೂಡಿದ್ರೆ ಸಿಗುತ್ತೆ. ಆದರೆ ತ್ರಾಪಿಜ್ಯದ ಸುತ್ತಳತೆ ಅವ್ರು ಕೊಟ್ಬಿಟ್ಟಿದ್ದಾರೆ ಎಷ್ಟು? ನೂರ ಇಪ್ಪತ್ತು. ಹಂಗಾಗಿ ನೂರ ಇಪ್ಪತ್ತು ಬರ್ಕೊಳೋಣ. Is equal to A B ಬೆಲೆ ಗೊತ್ತಿಲ್ಲ ನಮಗೆ, ಬಿ ಸಿ ಗೊತ್ತಿದೆ, ಎಲ್ಲಿದೆ? ಇಲ್ಲಿದೆ. ಬಿ ಸಿ ನಲವತ್ತೆಂಟು, ಸೊ ಬರ್ಕೋಣ ನಲವತ್ತೆಂಟು. ಸಿ ಡಿ ಕೊಟ್ಟಿದ್ದಾರೆ ಹದಿನೇಳು, ಸೊ ಹದಿನೇಳು ಪ್ಲಸ್ ಎ ಡಿ ಕೊಟ್ಟಿದ್ದಾರೆ ಎಷ್ಟು? ನಲವತ್ತು. ಸೊ ಹಾಗಾಗಿ ನೂರ ಇಪ್ಪತ್ತು is equal to, ಈಗ ಇವನ್ನೆಲ್ಲ ಕೂಡೋಣ, ಯಾವುದು? ನಲವತ್ತೆಂಟು ಪ್ಲಸ್ ಹದಿನೇಳು, ನೋಡಿ ನಲವತ್ತೆಂಟು ಪ್ಲಸ್ ಹದಿನೇಳು ಎಷ್ಟಾಗತ್ತೆ? ನೋಡಿ ಈ ಕಡೆ ಬರ್ಕೊಳ್ತೀನಿ ನೋಡಿ, ನಲವತ್ತೆಂಟು ಪ್ಲಸ್ ಹದಿನೇಳು ಪ್ಲಸ್ ನಲವತ್ತು ಎಲ್ಲವನ್ನು ಕೂಡೋಣ. ಅಲ್ಲಿಗೆ ಎಂಟು ಏಳು ಹದಿನೈದಕ್ಕೆ ಐದು ದಶಕ ಒಂದು, ನೋಡಿ ನಾಲ್ಕು ಒಂದು ಐದು, ಐದು ಒಂದು ಆರು, ಆರು ನಾಲ್ಕು ಹತ್ತು, ನೂರ ಐದು ಆಗತ್ತೆ. ಸೊ ನೂರ ಐದು, ಇದನ್ನು ನೂರ ಐದನ್ನು is equal ಟುನಿಂದ ಈ ಕಡೆ ಕಳಿಸ್ಕೊಂಬಿಡೋಣ. ಅಲ್ಲಿಗೆ ನೂರ ಇಪ್ಪತ್ತು ಮೈನಸ್ ನೂರ ಐದು is equal to A B. ಅಲ್ಲಿಗೆ A B is equal to ಅಂದರೆ ಎ ಬಿ ಬಾಹು ಇಷ್ಟು, ನೂರ ಇಪ್ಪತ್ತರಲ್ಲಿ ನೂರ ಐದು ಕಳೆದ್ರೆ ಹದಿನೈದು ಮೀಟರ್. ಅಂದರೆ ಎಚ್ ಏನು ಬಂತು? ಎಚ್ ಅಂದರೆ ಲಂಬ ಇದು, H A B is equal to ಎಷ್ಟು? ಹದಿನೈದು ಮೀಟ್ರು. ಈಗ ನಾವು ತ್ರಾಪಿಜ್ಯದ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ತ್ರಾಪಿಜ್ಯದ ವಿಸ್ತೀರ್ಣ, ಸೊ ಈ ಕಡೆ ಮಾಡ್ತೀನಿ ನೋಡಿ, ತ್ರಾಪಿಜ್ಯದ ವಿಸ್ತೀರ್ಣ is equal to ಅರ್ಧ into A plus B into H. ಅರ್ಧ ಅಂದರೆ ಅರ್ಧ, ಎ ಅಂದರೆ ಎರಡು ಬಾಹು, ಯಾವುದು ಸಮಾಂತರವಾಗಿರ್ತಕ್ಕಂಥ ಬಾಹು ಯಾವುದದು? A D, A D plus ಇನ್ನೊಂದು ಸಮಾಂತರವಾಗಿರ್ತಕ್ಕಂಥ ಬಾಹು ಯಾವುದು? B C. H ಅಂತಂದ್ರೆ ಏನು? A B. So ಈಗ ಬರ್ಕೊಳ್ಳೋಣ, ಅರ್ಧ ಎ ಡಿ ಅಂದರೆ ಎಷ್ಟು? ಎ ಡಿ ಅಂತಂದರೆ ನಲವತ್ತು, ಇಲ್ಲಿದೆ ನೋಡಿ ನಲವತ್ತು plus B C, B C ಅಂತಂದರೆ ಸ್ಟಾರ್ಟಿಂಗ್ ನೋಡಿ ಇಲ್ಲಿದೆ ಬಿ ಸಿ ಎಷ್ಟು? ನಲವತ್ತ ಎಂಟು into A B, A B ಅಂತಂದರೆ ಈಗ ತಾನೇ ಕಂಡುಹಿಡಿದ್ವಿ ನಾವು ಎಷ್ಟು? ಹದಿನೈದು. ಸೊ ಹದಿನೈದು ಮೀಟರ್. ಸೊ ಈಗ ನೋಡಿ ಅರ್ಧ ಇಂಟು ನಲವತ್ತು ಪ್ಲಸ್ ನಲವತ್ತೆಂಟು ಕೂಡಿದ್ರೆ ಎಂಬತ್ತೆಂಟು ಇಂಟು ಹದಿನೈದು. ಈಗ ಎರಡರಿಂದ ಎಂಬತ್ತೆಂಟನ್ನು ಭಾಗಿಸೋಣ ನೋಡಿ, ಈ ಕಡೆ ಎಂಬತ್ತೆಂಟರನ್ನು ಎರಡರಿಂದ ಭಾಗಿಸಿದ್ರೆ ಎರಡು ನಾಲ್ಕಲೆ ಇನ್ ಇದು ಮತ್ತೆ ಎರಡು ನಾಲ್ಕಲೆ, ಅಲ್ಲಿಗೆ ನಲವತ್ತ್ನಾಲ್ಕು ಬಂತು. ನಲವತ್ತ್ನಾಲ್ಕು ಇಂಟು ಐದು ಹದಿನೈದು, ಸಾರಿ ಹದಿನೈದು. ಈಗ ನೋಡಿ ಹದಿನೈದರಿಂದ ನಲವತ್ತ್ನಾಲ್ಕನ್ನು ಗುಣಿಸ್ಕೊಂಬಿಡೋಣ. ಹದಿನೈದು ನಾಲ್ಕಲೆ ಅರವತ್ತಕ್ಕೆ ಸೊನ್ನೆ ದಶಕ ಆರು, ಮತ್ತು ಹದಿನೈದು ನಾಲ್ಕಲೆ ಅರವತ್ತು ಆರು ಅರವತ್ತಾರು. ಸೊ ಇದು ಏನದು? Metre square ಯಾವುದು? ಹಾಗಾದರೆ ತ್ರಾಪಿಜ್ಯದ ವಿಸ್ತೀರ್ಣ ಎಷ್ಟು? ಆರುನೂರ ಅರವತ್ತು ಮೀಟರ್ ಸ್ಕ್ವೇರ್. ಇದನ್ನು ವಾಕ್ಯದ ರೂಪದಲ್ಲಿ ಬರೆದ್ಬಿಟ್ರೆ ಮುಗಿಯುತ್ತೆ. ಈ ಕಡೆ ಬರಿ ನೋಡಿ, ತ್ರಾಪಿಜ್ಯಾಕಾರದ ಮೈದಾನದ ವಿಸ್ತೀರ್ಣ ಆರುನೂರ ಅರವತ್ತು ಮೀಟರ್ ಸ್ಕ್ವೇರ್ ಅಥವಾ ಚದರ ಮೀಟರ್ ಅಂತಲೂ ಕರೀತಾರೆ.
ನಾಲ್ಕನೇ ಪ್ರಶ್ನೆ, ಚತುರ್ಭುಜ ಆಕಾರದ ಮೈದಾನವೊಂದರ ಕರ್ಣ ಇಪ್ಪತ್ನಾಲ್ಕು ಸೆಂಟಿಮೀಟರ್ ಮತ್ತು ಅದರ ಎದುರಿನ ಇತರ ಶೃಂಗಬಿಂದುಗಳಿಂದ ಅದಕ್ಕೆ ಎಳೆದ ಲಂಬಗಳ ಉದ್ದ ಎಂಟು ಮೀಟರ್ ಮತ್ತು ಹದಿಮೂರು ಮೀಟರ್. ಹಾಗಾದರೆ ಆ ಮೈದಾನದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ. ಇದು ಸೊ ಚಿತ್ರ. ಇದಕ್ಕೆ ನಾವೇನು ಬರ್ಕೊಂಬಿಡೋಣ, ಹೆಸರು ಬರ್ಕೊಂಬಿಡೋಣ. ಇದನ್ನು ಎ ಅಂತ ಕರಿತೀನಿ, ಇದನ್ನು ಬಿ ಅಂತ ಕರಿತೀನಿ, ಇದನ್ನು ಸಿ, ಇದನ್ನು ಡಿ ಅಂತ ಕರಿತೀನಿ. ಆಗ ಏನಾಗುತ್ತೆ, ಇಲ್ಲಿ ಎತ್ತರ ಕೊಟ್ಟಿದ್ದಾರೆ ಒಂದು, ಇದನ್ನು ಎಚ್ ಒನ್ ಅಂತ ಕರೆಯೋಣ, ಇದನ್ನು ಎಚ್ ಟು ಅಂತ ಕರೆಯೋಣ. ಎತ್ತರ ಇದು. ಈಗ ಇಲ್ಲಿ ಬರ್ಕೊಳ್ತೀನಿ ಎತ್ತರ, ಇಲ್ಲಿ ಎಚ್ ಒನ್ ಹದಿಮೂರು ಮೀಟರ್, ಎಚ್ ಟು ಎಂಟು ಮೀಟರ್. ಮತ್ತು ಇಲ್ಲಿ ಪಾದ, ಹೌದಾ, ಅಂದರೆ ಇದು ಏನು ಕರ್ಣ ಅಥವಾ ಪಾದ ಅಂತ ಕರೀರಿ. ಎ ಸಿ ಎಷ್ಟಿದೆ, ಇಪ್ಪತ್ನಾಲ್ಕು ಮೀಟ್ರ್ ಇದೆ. ಸೊ ಇದನ್ನು ಬರ್ಕೊಳ್ಳೋಣ. ಈಗ ಹಾಗಾದರೆ ಇದು ಚತುರ್ಭುಜ ಆಕಾರದ ಚತುರ್ಭುಜ ಆಕಾರ ಯಾವುದು, ಎ ಬಿ ಸಿ ಡಿ, ಇದರ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಯೋಣ. ನೋಡಿ, ಚತುರ್ಭುಜ ಆಕಾರದ ಮೈದಾನ ಎ ಬಿ ಸಿ ಡಿಯ ವಿಸ್ತೀರ್ಣ ಏನಾಗುತ್ತೆ ಅಂತಂದರೆ, ಇದರಲ್ಲಿ ಎರಡು ತ್ರಿಭುಜ ಬರ್ತಾವೆ ನೋಡಿ. ಇಲ್ಲಿ ಮೇಲ್ಗಡೆ ಒಂದು ತ್ರಿಭುಜ ಯಾವುದು, ಎ ಬಿ ಸಿ, ನೆಕ್ಸ್ಟ್ ಕೆಳಗೆ ಇನ್ನೊಂದು ಎ ಡಿ ಸಿ. ಸೊ ಹಾಗಾಗಿ ಇವೆರಡೂ ತ್ರಿಭುಜಗಳ ವಿಸ್ತೀರ್ಣ ಆಗಿರುತ್ತೆ. ಅದನ್ನು ಬರ್ಕೊಂಬಿಡೋಣ. ಹಾಗಾದರೆ ತ್ರಿಭುಜ ಎ ಬಿ ಸಿ ವಿಸ್ತೀರ್ಣ ವಿ ಅಂತ ಬರಿತೀನಿ, ತ್ರಿಭುಜ ಎ ಡಿ ಸಿ ವಿಸ್ತೀರ್ಣ. ಸೊ ಇವೆರಡು ಕಂಡು ಹಿಡಿದ್ಬಿಟ್ರೆ ಸಾಕು. ಸೊ ಹಾಗಾದರೆ ಮೊದಲನೇದು, ಈಗ ನಮಗೆ ತ್ರಿಭುಜದ ವಿಸ್ತೀರ್ಣದ ಸೂತ್ರ ಗೊತ್ತಿದೆ, ಏನು, ಅರ್ಧ ಇಂಟು ಪಾದ ಇಂಟು ಎತ್ತರ, ಯಾವುದು ಮೊದಲನೇದು. ಅದ ನೆಕ್ಸ್ಟ್ ಎರಡನೇದು ಮತ್ತದು ಅಷ್ಟೇ, ಅರ್ಧ ಇಂಟು ಪಾದ ಇಂಟು ಎತ್ತರ. ಸೊ ಈಗ ನೋಡಿ, ಅರ್ಧ ಪಾದ ಅಂತಂದ್ರೆ ಏನು, ಸೇಮ್ ಎರಡೂ ಎಷ್ಟು, ಇಪ್ಪತ್ನಾಲ್ಕು. ಎತ್ತರ ಅಂದರೆ ಮೊದಲನೇದು ಅದು ಎಚ್ ಒನ್ ಹದಿಮೂರು ಪ್ಲಸ್ ಇನ್ನೊಂದು ಅರ್ಧ ಇಂಟು ಪಾದ ಅಂತಂದ್ರೆ ಏನು, ಸೇಮ್ ಇಪ್ಪತ್ನಾಲ್ಕು ಪ್ಲಸ್ ಎತ್ತರ ಅಂತಂದ್ರೇನು, ಅದರದ್ದು ಇಲ್ಲಿದೆ ನೋಡಿ ಎಂಟು. ಸೊ ಈಗ ಇವೆರಡರಲ್ಲಿ ಕಾಮನ್ ಏನಿದೆ, ಅಥವಾ ಇವೆರಡನ್ನೂ ಸಪ್ರೇಟ್ ಆಗಬೇಕಾದ್ರೂ ಮಾಡ್ಬೋದು ನಾವು. ಈಗ ನೋಡ್ರಿ, ಎರಡರಿಂದ ಇಪ್ಪತ್ನಾಲ್ಕನ್ನು ಭಾಗಿಸ್ತೀನಿ ನಾನು, ಎರಡು ಹನ್ನೆರಡಲೆ, ಇಲ್ಲಿ ಎರಡು ಒಂದಲೇ ಎರಡು ಹನ್ನೆರಡಲೆ. ಸೊ ಆಗೇನು ಉಳೀತು ನೋಡ್ರಿ, ಹನ್ನೆರಡು ಇಂಟು ಹದಿಮೂರು ಪ್ಲಸ್ ಇಲ್ಲಿ ಹನ್ನೆರಡು ಇಂಟು ಎಂಟು. ಈಗ ನೋಡ್ರಿ, ಹನ್ನೆರಡರಿಂದ ಅಥವಾ ಹದಿಮೂರರಿಂದ ಹನ್ನೆರಡನ್ನು ಬಾಕ್ಸ್ ಗುಣಿಸೋಣ ನಾವು. ಹದಿಮೂರು ಎರಡಲೆ ಇಪ್ಪತ್ತಾರಕ್ಕೆ ಆರು ದಶಕ ಎರಡು, ಹದಿಮೂರು ಒಂದಲೇ ಹದಿಮೂರು ಎರಡು ಹದಿನೈದು, ನೂರ ಐವತ್ತಾರು ಇದು ಬಂತು. ನೆಕ್ಸ್ಟು ಹನ್ನೆರಡು ಎಂಟ್ಲೆ ತೊಂಬತ್ತಾರು. ಸೊ ಇಲ್ಲಿಗೆ ನೂರ ಐವತ್ತಾರು ಪ್ಲಸ್ ತೊಂಬತ್ತಾರು ಎರಡನ್ನು ಕೂಡೋಣ, ಆರು ಆರು ಹನ್ನೆರಡು ದಶಕ ಒಂದು ಹತ್ತು ಐದು ಹದಿನೈದು ದಶಕ ಒಂದು ಎರಡು, ಇನ್ನೂರ ಐವತ್ತ ಎರಡು ಬಂತು. ಸೊ ಇನ್ನೂರ ಐವತ್ತೆರಡು ಏನಿದು ವಿಸ್ತೀರ್ಣ. ವಿಸ್ತೀರ್ಣವನ್ನು ಚದರ ಮೀಟ್ರಲ್ಲಿ ಇಡಬೇಕು, ಹಾಗಾಗಿ ಮೀಟರ್ ಸ್ಕ್ವೇರ್. ಸೊ ಹಾಗಾಗಿ ವಾಕ್ಯ ರೂಪದಲ್ಲಿ ಬರೆದ್ಬಿಡೋಣ. ಚತುರ್ಭುಜಾಕಾರದ ಮೈದಾನದ ವಿಸ್ತೀರ್ಣ ಇನ್ನೂರ ಐವತ್ತೆರಡು ಮೀಟರ್ ಸ್ಕ್ವೇರ್ ಅಂತ ಬರೆದ್ರೆ ಈ ಲೆಕ್ಕ ಮುಗಿಯುತ್ತೆ. ಚತುರ್ಭುಜಾಕಾರದ ಮೈದಾನದ ವಿಸ್ತೀರ್ಣ ಇನ್ನೂರ ಐವತ್ತೆರಡು ಮೀಟರ್ ಸ್ಕ್ವೇರ್.
ಐದನೇ ಲೆಕ್ಕ, ಒಂದು ವಜ್ರಾಕೃತಿಯ ಕರ್ಣಗಳ ಉದ್ದಗಳು ಏಳು ಪಾಯಿಂಟ್ ಐದು ಸೆಂಟಿಮೀಟರ್ ಮತ್ತು ಹನ್ನೆರಡು ಸೆಂಟಿಮೀಟರ್, ಅದರ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇದು ಹನ್ನೆರಡು ಸೆಂಟಿಮೀಟರ್, ಇದು ಚದರ ಸೆಂಟಿಮೀಟರ್ ಅಲ್ಲ, ಹನ್ನೆರಡು ಸೆಂಟಿಮೀಟರ್, ಅದರ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇದು ಕರ್ಣ, ಇದು ಯಾವುದು? ಇದು ಕರ್ಣ. ಸೊ ಕರ್ಣನ ಯಾವುದು ವಜ್ರಾಕೃತಿಯ ಕರ್ಣಗಳನ್ನು ಡಿ ಅಂತ ಕರೀತಾರೆ. ಸೊ ಡಿ ಒನ್ ಎಷ್ಟಿದೆ? ಏಳು ಪಾಯಿಂಟ್ ಐದು ಸೆಂಟಿಮೀಟರ್. ನೆಕ್ಸ್ಟ್ ಇದು ಡಿ ಟು ಹನ್ನೆರಡು ಸೆಂಟಿಮೀಟರ್. ಈಗೇನು ಕಂಡುಹಿಡಿಬೇಕು ನಾವು? ವಿಸ್ತೀರ್ಣವನ್ನು ಕಂಡುಹಿಡಿಬೇಕು, ವಜ್ರಾಕೃತಿಯ ವಿಸ್ತೀರ್ಣ. ವಜ್ರಾಕೃತಿಯ ವಿಸ್ತೀರ್ಣ is equal to question mark. ಈಗ ನಮಗೆ ವಜ್ರಾಕೃತಿಯ ವಿಸ್ತೀರ್ಣದ ಸೂತ್ರ ಗೊತ್ತಿದೆ. ವಜ್ರಾಕೃತಿಯ ವಿಸ್ತೀರ್ಣದ ಸೂತ್ರ ಏನು ಅಂತಂದರೆ ಅರ್ಧ ಇಂಟು ಕರ್ಣ ಒಂದು ಇಂಟು ಕರ್ಣ ಎರಡು, ಇಷ್ಟೇ ಸಿಂಪಲ್. ಅರ್ಧ ಇಂಟು ಕರ್ಣ ಒಂದು ಇಂಟು ಕರ್ಣ ಎರಡು. ಸೊ ಅಲ್ಲಿಗೆ D one into D two. So ಈಗ ಅರ್ಧ ಇಂಟು ಡಿ ಒನ್ ಅಂತಂದ್ರೆ ಏನು? ಏಳು ಪಾಯಿಂಟ್ ಐದು ಇಂಟು ಡಿ ಟು ಅಂದ್ರೇನು? ಹನ್ನೆರಡು ಸೆಂಟಿಮೀಟರ್. ಈಗ ನೋಡ್ರಿ, ಎರಡರಿಂದ ಹನ್ನೆರಡನ್ನು ಬಾಕ್ಸನ್ನ, ಎರಡೊಂದಲೇ ಎರಡು ಆರ್ಲೆ. ಈಗ ಏಳು ಪಾಯಿಂಟ್ ಐದು ಇಂಟು ಆರು, ಇವೆರಡು ಗುಣಿಸ್ಬಿಟ್ರೆ ಸಿಕ್ಬಿಡುತ್ತೆ ಅಲ್ಲಿಗೆ. ನೋಡ್ರಿ, ಐದಾರಲೆ ಮೂವತ್ತಕ್ಕೆ ಸೊನ್ನೆ ದಶಕ ಮೂರು, ಏಳಾರಲೆ ನಲವತ್ತೆರಡು, ನಲವತ್ತೆರಡು ಮೂರು ನಲವತ್ತೈದು, ಪಾಯಿಂಟ್ ಒಂದು ಸಂಖ್ಯೆ ಆದಮೇಲಿದೆ. ಸೊ ಒಂದು ಸಂಖ್ಯೆ ಆದಮೇಲೆ ಅಲ್ಲಿಗೆ ನಲವತ್ತೈದು ಏನು ಮೀಟ್ರಲ್ಲಿ ಸೆಂಟಿಮೀಟ್ರಲ್ಲಿದೆ. ಸೊ ಹಾಗಾಗಿ ಸೆಂಟಿಮೀಟರ್ ಸ್ಕ್ವೇರ್. ಸೊ ಹಾಗಾಗಿ ವಜ್ರಾಕೃತಿಯ ವಿಸ್ತೀರ್ಣ ಎಷ್ಟು? ನಲವತ್ತೈದು ಸೆಂಟಿಮೀಟರ್ ಸ್ಕ್ವೇರ್. ನಲವತ್ತೈದು ಸೆಂಟಿಮೀಟರ್ ಸ್ಕ್ವೇರ್.